Hi hello good morning, welcome back to my YouTube channel. ನಾನು ನಿಮ್ಮ Kavya Gowda. ದೇವಸ್ಥಾನದಿಂದ ಬಂದು ಚೆನ್ನಾಗಿ ನಿದ್ದೆ ಮಾಡಿ ಚೆನ್ನಾಗಿ ರೆಸ್ಟ್ ಮಾಡಿದ್ವಿ. ಸೊ ಈಗ ಎದ್ದಿದ್ದೀವಿ. ಎದ್ಬಿಟ್ಟು ಸ್ವಲ್ಪ ಬೇರೆ ಕಡೆ ಎಲ್ಲಾದರೂ ಹೋಗೋಣ, ಬೇರೆ ಪ್ಲೇಸ್ಗಳಿಗೆ ಅಂತ ಎದ್ದು ಕ್ವಿಕ್ಕಾಗಿ ರೆಡಿ ಆಗ್ತಾಯಿದ್ದೀವಿ. ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡೆ, ಸ್ಯಾರಿ ಎಲ್ಲ ಹಾಕ್ಕೊಂಡು ಇಷ್ಟೋ ತನಕ ಇರೋಕ್ಕೂ ಆಗಲ್ಲ, ಅಲ್ಲಿ ಎಲ್ಲ ಸುತ್ತಾಡೋಕ್ಕೂ ಆಗಲ್ಲ ಈ ಸೆಕೆಯಲ್ಲಿ, ಈ ಬಿಸಿಲಲ್ಲಿ. ಸೊ ಹಾಗಾಗಿ ಈಗ ಡ್ರೆಸ್ನ ಹಾಕ್ಕೊಂಡು ಚೇಂಜ್ ಮಾಡಿಕೊಂಡು ಈಗ ಫೇಸ್ ಎಲ್ಲ ವಾಶ್ ಮಾಡಿಕೊಂಡು ಸ್ವಲ್ಪ ರೆಡಿಯಾಗಿ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ಸಿಕ್ಕಾಬಟ್ಟೆ ಬಿಸಿಲಿರೋದ್ರಿಂದ ಸ್ವಲ್ಪ ಮುಖಕ್ಕೆ ಮೇಕಪ್ನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೇ ದೇವಸ್ಥಾನಕ್ಕೆ ಹೋಗೋಕ್ಕೆ ಮೇಕಪ್ನ ಮಾಡ್ಕೊಂಡಿರಲಿಲ್ಲ, ಸ್ಯಾರಿ ಹಾಕ್ಕೊಂಡ್ರು ಕೂಡ. ಬಟ್ ಆದರೆ ಈಗ ತುಂಬ ದೂರಗಳು ಹೋಗ್ತೀವಲ್ವ, ಹಾಗಾಗಿ ಬಿಸಿಲು ಸಿಕ್ಕಾಬಟ್ಟೆ ಇದೆ ಅಂತ ಮೇಕಪ್ನ ಮಾಡ್ಕೊಳ್ತಾ ಇದ್ದೀನಿ ಮುಖಕ್ಕೆ. ಸೊ ಮೇಕಪ್ ಮಾಡ್ಕೊಳ್ಳೋದ್ರಿಂದ ಅಟ್ಲೀಸ್ಟ್ ಸ್ವಲ್ಪನಾದರೂ ತಡೆಯುತ್ತೆ ಬಿಸಿಲಿಗೆ ಅನ್ನೋ ಕಾರಣಕ್ಕೆ ಅಷ್ಟೇ. ಅದಲ್ದಂತೆ ಇನ್ನು ತಲೆಯೆಲ್ಲ ಬಾಚ್ಕೊಳ್ತಾ ಇದ್ದೀನಿ. ನನಗೆ ಬೇಸಿಕಲಿ ನಾನು ಜಡೆ ಎಲ್ಲ ಹಾಕ್ಕೊಳ್ಳಲ್ಲ, ನನಗೆ ಜಡೆ ಹಾಕ್ಕೊಂಡ್ರೆ ಚೆನ್ನಾಗೂ ಕಾಣಿಸಲ್ಲ. ಚೆನ್ನಾಗಿ ಕಾಣಿಸಲ್ಲ ಅನ್ನೋದಕ್ಕಿಂತ ನಾನು ಜಾಸ್ತಿ ಯಾವತ್ತೂ ಜಡೆ ಹಾಕ್ಕೊಂಡೇ ಇಲ್ಲ. ಹಾಗಾಗಿ ಜಡೆ ಹಾಕ್ಕೊಳ್ಳೋದು ಸ್ವಲ್ಪ ನನಗೊಂಥರ ಅನಿಸುತ್ತೆ, ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಇವತ್ತೇನು ಮಾಡ್ತಾಯಿದ್ದೀನಿ ಅಂದರೆ, ಈ ಥರ ಒಂದು ಸಿಕ್ಕಾಪಟ್ಟೆ ಸೆಕೆ ಇದೆ, ಜಡೆ ಹಾಕ್ಕೊಳ್ಳೇಬೇಕು, ಕೂದಲು ಬಿಟ್ಕೊಂಡು ಹೋಗೋಕ್ಕಾಗಲ್ಲ, ಕೂದಲಿಂದನೇ ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ. ಹಾಗಾಗಿ ಈ ರೀತಿ ಜಡೆನ ಹಾಕ್ಕೊಳ್ತಾ ಇದ್ದೀನಿ. ಗೊತ್ತಿಲ್ಲ ನನಗೆ ಇಷ್ಟು ದೂರ ಬಂದು ಇಲ್ಲಿ ಈ ಥರ ಜಡೆ ಹಾಕ್ಕೊಂಡು ಓಡಾಡಿದ್ರೆ ಏನು ಯಾರು ಏನು ಅಂದ್ಕೊಳ್ತಾರೋ, ಬಟ್ ನನಗೆ ಅದೆಲ್ಲ ಏನೂ ಅನಿಸ್ಲಿಲ್ಲ. ಇದು ಕೂಡ ಒಂದು style, okay no problem, but ಸೆಕೆ ಆಗ್ದಂಗೆ ಇರುತ್ತಲ್ಲ ಅಂತ ಅಂದ್ಕೊಂಡು ಅಲ್ಲಿ ಈ ಥರ ಅಂದ್ಕೊಂಡು ಈ ಥರ ಜಡೆ ಹಾಕ್ಕೊಂಡಿದ್ದು. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಈ ಥರ ಜಡೆ ಹಾಕ್ಕೊಂಡೆ. ಸೊ ಅದೆಲ್ಲ ಆದಮೇಲೆ ರೆಡಿಯಾದೆ. ಈ ರೀತಿ ಒಂದು ಜಡೆ ಹಾಕ್ಕೊಂಡು ರೆಡಿಯಾಗಿ ಮೇಕಪ್ ಎಲ್ಲ ಮಾಡಿಕೊಂಡು ಒಂದು ಬಟ್ಟಿಕೊಂಡು ಡ್ರೆಸ್ ಎಲ್ಲ ಹಾಕ್ಕೊಂಡಿದ್ದೆ. ಸೊ ಈಗ ರೆಡಿಯಾಗಿ ಹೊರಟ್ವಿ. ಹೊರಟು ನಾವು ಬಂದಿದ್ದು ಫಸ್ಟು ಅಭಯ ಆಂಜನೇಯ ಅಂತ. ಈ ಪ್ಲೇಸ್ಗಳೆಲ್ಲ ಮಂತ್ರಾಲಯ ನೋಡಿರೋರು, ಈ ಪ್ಲೇಸ್ಗಳಿಗೆಲ್ಲ ಹೋಗಿರೋರಿಗೆ ಗೊತ್ತೇ ಇರುತ್ತೆ ಇದೆಲ್ಲನೂ. ಅಂದರೆ ಅಲ್ಲೇ ಅಂದರೆ ಬಂದರೆ ನಾವು ಮಂತ್ರಾಲಯಕ್ಕೆ ಅಲ್ಲೆಲ್ಲ ಆಟೋಗಳಿರುತ್ತೆ. ಸೊ ಪರ್ ಪರ್ಸನ್ಗೆ ಒನ್ ಫಿಫ್ಟಿ ರುಪೀಸ್ಗೆ ಕೊಟ್ಟು ಒಂದು ಐದು ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಈ ಥರ ಇರುತ್ತೆ ಆಟೋಲಿ, ಶೇರ್ ಆಟೋ. ಸೊ ಇದರಲ್ಲಿ ಈ ಥರ ಹೋದರೆ ಒನ್ ಫಿಫ್ಟಿ ರುಪೀಸ್ ಈ ಥರ ಇರುತ್ತೆ. ಅದಲ್ದಂತೆ ಕೂಡ ಎಲ್ಲರೂ ಹೋಗ್ಬೋದು. ಅಂದರೆ ಇಲ್ಲಿ ಸ್ವಲ್ಪ ಅಕ್ಕಪಕ್ಕದಲ್ಲಿರುತ್ತೆ ಪ್ಲೇಸ್ಗಳು ನೋಡ್ಕೊಬರೋಕ್ಕೆ. ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತಾರೆ, ಕೆಲವೊಬ್ಬರು ನೋಡಿರಲ್ಲ. ನಾನು ಇಷ್ಟು ದಿನ ಯಾವತ್ತೂ ಹೋದಾಗ ನೋಡಿರಲಿಲ್ಲ. ಈ ಟೈಮ್ ಹೋದಾಗೆ ಓಕೆ ಹೆಂಗಿದ್ರು ಇಲ್ಲೇ ಅಂದರೆ ಇನ್ನೂ ಹೊರಡಲ್ವಲ್ಲ, ಏಕ ನಮಗೂ ಬಂದು ಸುಸ್ತಾಗಿತ್ತು, ಹಾಗಾಗಿ ಹೊರಡೋದು ಲೇಟು, ನಾವು ಇವತ್ತು ಹೊರಡಲ್ಲ ಅಂದ್ಕೊಂಡು ನಾವು ಏನು ಮಾಡೋದು ಕುತ್ಕೊಂಡು ಸುಮ್ಮನೆ ಅಂದ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಈ ರೀತಿ ಹೊರಟ್ವಿ. ಬಂದು ಅಭಯ ಆಂಜನೇಯ ಅಂತ ಇಲ್ಲಿ ಏನಿಲ್ಲ, ಅದೊಂದು ಸ್ಟ್ಯಾಚ್ಯೂ ಇರುತ್ತೆ ಒಳಗಡೆ. ಸೊ ಆ ಒಂದು ಸ್ಟ್ಯಾಚ್ಯೂಗೆ ನಾವು ಕೂಡ ನಮ್ಮದು ನಮಸ್ಕಾರ ಹಾಕ್ಕೊಂಡು ಬೇಡ್ಕೊಂಡು ನಮ್ಮದು ಕೂಡ ಒಂದು ಅಪ್ಲಿಕೇಶನ್ ಇಟ್ಟು ಸೊ ದೇವ್ರ ಹತ್ರ ಆಂಜನೇಯಗೆ ನೋಡಿಕೊಂಡು ಅದೆಲ್ಲನೂ ಯಾವ ರೀತಿ ಇದೆ ಏನಿದೆ ಅಂದ್ಕೊಂಡು ಸೊ ಹೊರಟ್ವಿ. ಸೊ ಅಲ್ಲಿಂದ ನಾವು ಬಂದಿದ್ದು ಪಂಚಮುಖಿ ಆಂಜನೇಯ ಟೆಂಪಲ್ಗೆ.
ನಾನಿಲ್ಲ.
ಸೊ ಪಂಚಮುಖಿ ಆಂಜನೇಯ ಇಲ್ಲೆಲ್ಲ ಫುಲ್ಲು ಕಲ್ಲುಗಳು, ಕಲ್ಲು ಗುಡ್ಡ ಆ ಥರದ್ದು. ಸೊ ಕಲ್ಲೊಳಗೇ ಇಲ್ಲ ದೇವಸ್ಥಾನಗಳನ್ನೆಲ್ಲ ಮಾಡಿರೋದು. ಸೊ ಫಸ್ಟ್ ಎಂಟರ್ ಆಗ್ತಿದ್ದಂಗೆ ಈ ರೀತಿ ಪಾದ ಪ್ರತಿಷ್ಠಾಪನೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಪಾದಗಳಿರುತ್ತೆ ಇಲ್ಲೇ, ಹಾಗಾಗಿ ಅದಕ್ಕೆಲ್ಲ ಈ ರೀತಿ ಒಂದು ಎಲೆಗಳಿಂದ ಪೂಜೆ ಮಾಡಿರ್ತಾರೆ. ಸೊ ಅಲ್ಲೆಲ್ಲನೂ ಬಂದವರೆಲ್ಲ ಫಸ್ಟ್ ಈ ಕಡೆಯಿಂದ ನಮಸ್ಕಾರ ಮಾಡಿಕೊಂಡು ಯಂತ್ರ ಏನಾದರೂ ಹಾಕಿಸ್ಕೊಳ್ಳೋರು, ಮಕ್ಳಿಗೆ ಹಾಕ್ಸೋರು, ಅವ್ರಿಗೆ ಹಾಕ್ಸ್ಕೊಳ್ಳೋರು, ಈ ಥರ ಒಂದು ತರ್ಟಿ ರುಪೀಸ್ ಫಾರ್ಟಿ ರುಪೀಸ್ ಎಷ್ಟೆಷ್ಟೋ ಇರುತ್ತೆ, ಗೊತ್ತಿಲ್ಲ, ನಾವು ಹಾಕಿಸ್ಕೊಂಡಿಲ್ಲ, ನಾವು ಕೇಳೋಕ್ಕೂ ಹೋಗಲಿಲ್ಲ. ಸೊ ಈ ಥರ ಇರುತ್ತೆ. ಅದನ್ನು ಯಂತ್ರ ಎಲ್ಲ ಹಾಕ್ಸ್ಕೊಂಡವರು ಹಾಕಿಸ್ಕೊಳ್ತಾರೆ. ಇದಲ್ದಂತೆ ಸುಮ್ಮನೆ ಜಸ್ಟು ಕೈ ಮುಕ್ಕೊಂಡು ಏನು ಬಟ್ಟು ಪ್ರಸಾದ ತಗೊಂಡು ಹೋಗೋರು ಈ ರೀತಿ ಹೋಗ್ತಾರೆ. ನಾವು ಕೂಡ ಇಲ್ಲಿ ನಮಸ್ಕಾರ ಹಾಕ್ಕೊಂಡು ಪಾದಕ್ಕೆ ನಾವು ಕೂಡ ಮುಂದೆ ಹೋಗ್ತಾ ಇದ್ದೀವಿ. ಏನಿದೆ ಎತ್ತಿದೆ ಮುಂದೆಗಡೆ ನೋಡೋಣ ಅಂತ. ಅದು ಕೂಡ ಫುಲ್ಲು ನೋಡ್ತಾ ಇರ್ಬೋದು, ಎಲ್ಲ ಬಂಡೆ ಕಲ್ಲುಗಳು, ಅದ್ರ ಮಧ್ಯೆನೇ ಅದಕ್ಕೆ ಮೇಲ್ಗಡೆನೇ ಎಲ್ಲ ಮಾಡಿರುವಂಥದ್ದು ದೇವಸ್ಥಾನ. ಸೊ ಈಗ ಈ ಕಡೆಯಿಂದ ಹಿಂಗೆ ಒಳಗಡೆ ಹೋದರೆ ದೇವಸ್ಥಾನ ಸಿಗುತ್ತೆ. ಅಲ್ಲೆಲ್ಲ ವೀಡಿಯೋ ಅಲೋ ಇಲ್ಲ, ಅದು ಕೂಡ ಕಲ್ಲು ಒಳಗಡೆನೆ ಮಾಡಿರೋದು. ಸೊ ಅಲ್ಲೆಲ್ಲನೂ ನಮಸ್ಕಾರ ಮಾಡಿಕೊಂಡು ಬಂದು ಹೊರಗಡೆ ಕೂತಿದ್ದೀವಿ. ಈಗ ನೋಡ್ತಾ ಇರ್ಬೋದು ಬ್ಯಾಕ್ ಸೈಡ್ ಕೂಡ ಒಂದು ದೇವಸ್ಥಾನ ಇದೆ. ಎಲ್ಲಿ ನೋಡಿದ್ರು ಬಂಡೆ ಕಲ್ಲು ಗುಡ್ಡ. ಸೊ ಇದು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಫುಲ್ಲು ಒಂದು ಕಲ್ಲಿಗೆ ಒಂದು ಕಲ್ಲು ಅಟ್ಯಾಚ್ ಆಗಿದೆ, ಕೆಳಗಡೆ ದೇವಸ್ಥಾನ ಮಾಡಿದ್ದಾರೆ. ಅಪ್ಪ ಇದನ್ನು ದೂರದಿಂದ ನೋಡೋಕ್ಕೆ ಸಿಕ್ಕಾಪಟ್ಟೆ ಭಯ, ದೂರದಿಂದ ಏನು ಹತ್ರದಿಂದ ನೋಡೋಕ್ಕೂ ಭಯ ಆಗುತ್ತೆ. ಸೊ ಹೆಂಗಪ್ಪ ಇದು ಅನ್ನೋದು. ಸೊ ಅಲ್ಲೂ ಹೆಣ್ಣು ದೇವರಿತ್ತು.
ಏ ಯಾಕಿಲ್ವಾ?
ಸೊ ಅಲ್ಲಿ ಕೂಡ ಹೋಗಿ ಒಂದು ನಮಸ್ಕಾರ ಹಾಕ್ಕೊಂಡು ನೆಕ್ಸ್ಟ್ ಬಂದಿದ್ದಂಥದ್ದು ನಾವು ಇಲ್ಲಿ ರಾಯರು ವಿಶ್ರಾಂತಿ ತಗೊಳ್ತಿದ್ದಂಥ ಜಾಗ ಅಂತೆ, ಜೀವಿಸಿರುವಂಥ ಜಾಗ. ಸೊ ಅಲ್ಲಿ ಕೂಡ ಬಂದ್ವಿ. ಅಲ್ಲಿ ಆ ಒಂದು ಅಲ್ಲಿ ಕೂಡ ಅದೊಂಥರ ಹಿಸ್ಟ್ರಿಗಳನ್ನ ಫೋಟೋಗಳನ್ನ ಎಲ್ಲ ಹಾಕಿದ್ರು. ಅದಲ್ದಂತೆ ಇಲ್ಲಿ ದುಡ್ಡನ್ನ ಹಾಕ್ತಾ ಇದ್ರು ಎಲ್ರೂ.
ಏನಕ್ಕೆ ಹಾಕೋದು? ಏನಕ್ಕೆ ಹಾಕೋದು?
ಇದು ಏನಕ್ಕೆ ಹಾಕ್ತಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಎಂತ ಅದಾದಮೇಲೆ ಇಲ್ಲಿ ಒಳಗಡೆ ಬಂದ್ವಿ, ಅವರು ಕೂತಿದ್ರು. ಸೊ ಕೆಲವೊಂದು ದೇವಸ್ಥಾನಗಳಲ್ಲಿ ನಾನು ನೋಡ್ದಂಗೆ ಅಂದರೆ ಈ ಒಬ್ರ ಹತ್ರ ಆಶೀರ್ವಾದ ತಗೊಳ್ಬೇಕು ಅಂತಂದರೆ ಟಿಕೆಟ್ ತೊಗೊಂಡೋಗಿ ಆಶೀರ್ವಾದ ತಗೊಳ್ಬೇಕು.
ನೀರೈತೆ, ಡಬ್ಬನ ಬಿಟ್ಬಿಡು.
ಸೊ ನನಗೇನಪ್ಪ ಅಂದರೆ ನಂಬಿಕೆ ಇದೆ ದೇವ್ರ ಮೇಲೆ, ಮೂಢನಂಬಿಕೆ ಎಲ್ಲ ಇಲ್ಲ ನನಗೆ ಅಷ್ಟೆಲ್ಲ. ಅಂದರೆ ಆಶೀರ್ವಾದ ಅನ್ನ ಟಿಕೆಟ್ ತೊಗೊಂಡೋಗಿ ದೇವರ ಆಶೀರ್ವಾದ ಪಡೆಯೋದು ಓಕೆ, ಮನುಷ್ಯರ ಆಶೀರ್ವಾದ ಪಡೆಯೋದು ಯಾಕೆ ಅಂತ ನನಗೆ ಗೊತ್ತಾಗಲಿಲ್ಲ.
ಫಾಸ್ಟ್ ಆಗ್ತದೆ ಆಯ್ತು.
ಸೊ ಓಕೆ, ಅಲ್ಲಿಂದ ನಾವು ಬಂದಿದ್ದು ಏಕಶಿಲಾ ಬೃಂದಾವನ ಅಂತ ಏಕಶ್ ಅಲ್ಲಿಗೆ ಬಂದ್ವಿ. ಸೊ ಅಲ್ಲಿ ಈ ಥರ ಇರುತ್ತೆ, ನೋಡ್ತಾ ಇರ್ಬೋದು. ಈಗ ಎಂಟರ್ ಆದ್ವಿ. ಇಲ್ಲಿ ನದಿ ಕೂಡ ಹರಿತಾ ಇರುತ್ತೆ ಇಲ್ಲೇ ಪಕ್ಕದಲ್ಲಿ. ಇಲ್ಲಿ ಪಕ್ಕದಲ್ಲಿ ನದಿ ಹರಿರುತ್ತೆ, ನದಿ ಹರಿತಾ ಇದೆ. ಈ ಕಡೆ ಪಕ್ಕದಲ್ಲಿ ದೇವಸ್ಥಾನ ಇದೆ. ಸೊ ಎಲ್ಲಗಳು ಎಲ್ಲ ದೇವಸ್ ದೇವ್ರುಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಸೊ
ಸೊ ಈಗ ಇಲ್ಲಿ ಕೂಡ ಎಲ್ಲ ನೋಡೋಣ ಅಂತ ಬರ್ತಾ ಇದ್ದೀವಿ. ಇಲ್ಲಿ ನಮ್ಮ ನಿರೀಕ್ಷೆ ಬಂದ್ಬಿಟ್ಟು ಆಲ್ರೆಡಿ ಕೆಳಗಡೆ ನಿಂತ್ಕೊಂಡು ವಿಡಿಯೋನ ಮಾಡ್ತಾ ಇದ್ದಾಳೆ. ನಾನು ಮೇಲ್ಗಡೆ ಅವಳನ್ನ ಹುಡುಕ್ತಾ ಇದ್ದೀನಿ. ಅವಳು ನನ್ನ ಎದುರಿಗಿದ್ರು ನನ್ನ ಕಣ್ಣಿಗೆ ಕಾಣಿಸ್ತಾನೆ ಇಲ್ಲ. ಸೊ ಅದಾದಮೇಲೆ ಎಲ್ಲಿದ್ದಾಳೆ ನಿರೀಕ್ಷಾ ಅಂತ ಅಲ್ಲೇ ನಿಂತ್ಕೊಂಡು ಕೇಳ್ತಾ ಇದ್ದೀನಿ.
ಒಂದು
ಮತ್ತು ಇಲ್ಲೇ ಇದ್ದೀನಿ ಅಂತ ಅವಳೇ ಮಾತಾಡಿಸ್ದಾಗ ಅಯ್ಯೋ ದೇವ್ರೇ ಅಂತ ಬಂದೆ. ಹ್ಞೂ ಒಂದೊಂದ್ಸರಿ ಹಿಂಗೆ ಆಗುತ್ತೆ ಅಲ್ವಾ, ಕಣ್ಮುಂದೆ ಇದ್ದರೂ ಗೊತ್ತಾಗಲ್ಲ. ಅದೇ ಥರ ಅಲ್ಲಿ ಹುಡುಕ್ತಾ ಇದ್ದೀನಿ ಎಲ್ಲೋದ್ಲು ಎಲ್ಲೋದ್ಲು ಅಂತ. ಸೊ ಅದೆಲ್ಲ ಆದಮೇಲೆ ಈಗ ಬರ್ತಾ ಇದ್ದೀವಿ ದೇವಸ್ಥಾನಕ್ಕೆ ಹೋಗಿ ನಾವು ಕೂಡ ನಮ್ಮದೊಂದು ನಮಸ್ಕಾರ ಹಾಕ್ಕೊಂಡು ಬರೋಣ ಅಂತ.
ನೋಡಿ ಹೆಂಗ್ ಆಡ್ತಾರೆ ಇವ್ರಿಬ್ರು. ಇದು ಏನೋ ಗೊತ್ತಿಲ್ಲ, ನೋಡ್ತಾ ಇದ್ದೆ.
ಅಲ್ಲೇ ಎಲ್ಲನೂ ಈ ಥರ ಎಲ್ಲನೂ ಒಂದು ವಿಗ್ರಹಗಳನ್ನೆಲ್ಲ ಇಟ್ಟಿದ್ರು, ಶಿವ ಅದು ಇದು ಎಲ್ಲ ದೇವ್ರುಗಳ್ನು ಇಟ್ಟಿದ್ರು. ಸೊ ಎಲ್ಲನೂ ನೋಡಿಕೊಂಡು ಎಲ್ಲದಕ್ಕೂ ನಮಸ್ಕಾರಗಳು ಹಾಕ್ಕೊಂಡು ನಾವು ಕೂಡ ಮುಂದೆ ಹೋಗ್ತಾ ಇದ್ದೀವಿ, ಏನೆಲ್ಲ ಇದೆ ನೋಡೋಣ ಅಂತ.
ಶ್ರೀ ಉಷಾ ಮೋಚ ಸಹಿತ ಏನೋ
ಎಲ್ಲ ದೇವ್ರುಗಳ ಹತ್ರ ನಂದು ಕೂಡ ಒಂದು ಅಪ್ಲಿಕೇಶನ್ನ ಇಟ್ಟು, ದೇವ್ರೇ ಯಾವಾಗಾದರೂ ಫ್ರೀ ಆದಾಗ ನಾನು ಕೂಡ ಲಕ್ಷಾಂತರ ಅಪ್ಲಿಕೇಶನ್ ಬಂದಿರುತ್ತೆ ನಿನ್ನ ಹತ್ರ, ನಂದು ಕೂಡ ಯಾವಾಗಾದರೂ ಫ್ರೀ ಆದಾಗ ನನ್ನ ಅಪ್ಲಿಕೇಶನ್ನು ಅಪ್ರೂವ್ ಮಾಡು ಅಂತ ಇಟ್ಬಿಟ್ಟು ಎಲ್ಲ ದೇವ್ರುಗಳ ಹತ್ರ ಒಂದು ಬೇಡಿಕೆ ಇಟ್ಬಿಟ್ಟು ನಾನು ಕೂಡ ಎಲ್ಲ ನಮಸ್ಕಾರ ಮಾಡಿಕೊಂಡು ಎಲ್ಲ ನೋಡಿಕೊಂಡು ಮುಂದೆ ಹೋಗ್ತಾ ಇದ್ದೀನಿ.
ಈ ಸಹಿತ ನಾನು ಹಿಂದೆ ಓದ್ತೀನಿ, ನನಗೆ ಅರ್ಥ ಆಗಲ್ಲ. ಶ್ರೀ ಮಹರ್ಷಿ
ಹಾಗೇ ಮುಂದೆ ಬಂದರೆ ಇಲ್ಲಿ ದೇವಸ್ಥಾನದ ಅರ್ಚಕರು ಏನಿರ್ತಾರೆ ನೋಡಿ, ಅವರು ಈ ಒಂದು ಪ್ಲೇಸ್ ಹಿಸ್ಟ್ರಿ ಬಗ್ಗೆ, ಈ ಒಂದು ಜಾಗದ ಒಂದು ಏನು ಮಹಿಮೆ ಬಗ್ಗೆ ಎಲ್ಲನೂ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಬಂದಿರೋರ್ಗೆಲ್ರಿಗೂ.
ದೌರುಷ್ ಅಂದರೆ ಬಾ ಟೀಚ್ ಮಾಡ್ತೀನಿ,
ಈ ರೀತಿ ಬರ್ತಾರಲ್ವ ಟೂರಿಸ್ಟ್ಗಳು ಅವರು, ಅದೆಲ್ಲ ಕೇಳಿಸ್ಕೊಂಡು ಅದೆಲ್ಲ ನೋಡಿಕೊಂಡು ನಾವು ಹೀಗೆ ಮುಂದೆ ಇದ್ರ ಪಕ್ಕದಲ್ಲಿ ಮುಂದೆ ಸ್ಟೆಪ್ ಹತ್ತಿ ಹೋದರೆ ಇಲ್ಲಿ ಒಂದು ದೇವಸ್ಥಾನ ಇದೆ ಇನ್ನೊಂದು.
ಮರ್ತೋಗ್ಬಿಡು.
ಸೊ ಇದನ್ನು ಈ ಏಕಶಿಲಾ ಬೃಂದಾವನದ ಹತ್ರನೇ ಇರುವಂಥದ್ದು. ಈಗ ಈ ಸೈಡ್ ರೈಟ್ ಸೈಡ್ಗೆ ಸ್ಟೆಪ್ ಹತ್ತು ಹೋಗ್ತಾ ಇದ್ದರೆ ಹೊಸ್ದಾಗಿ ಮಾಡಿದ್ದಾರೆ ಈ ದೇವ್ ದೇವಸ್ಥಾನನ. ಮುಂಚೆ ಬೇರೆ ಥರ ಇತ್ತು, ಈಗ ಬೇರೆ ಥರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದು ಬಿಚ್ಚಾಲಮ್ಮ ದೇವಸ್ಥಾನ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮುಂದೆಲ್ಲ ಜಾಗ ತುಂಬಾ ಚೆನ್ನಾಗಿದೆ, ಒಂಥರ ವಿಶಾಲವಾಗಿದೆ ಅಂತಲೇ ಹೇಳ್ಬೋದು. ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿದೆ. ಸೊ ಹಾಗೆ ಇಲ್ಲಿ ಕೂಡ ಒಂದು ನಮಸ್ಕಾರ ಹಾಕ್ಕೊಂಡು ಬರೋಣ ಅಂತ ಮೇಲ್ಗಡೆ ಹೋಗ್ತಾ ಇದ್ದೀನಿ.
ಓ ದೇವ್ರ
ಹಾಗೆ ಈ ದೇವಸ್ಥಾನದ ಏನು ವಿಶೇಷತೆ ಏನಪ್ಪ ಅಂದರೆ, ಈ ದೇವಸ್ಥಾನನ ಮತ್ತು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಈ ಒಂದು ಕಟ್ಟಡನ ಕಟ್ಟಿದಾರಂತೆ. ಸೊ ಅಲ್ಲೇ ಹಾಕಿದ್ದಾರೆ ನೋಡಿ, ಈ ಬಿಚಾಲಮ್ಮ ದೇವಸ್ಥಾನ ಕಟ್ಟಡವನ್ನು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ನಿರ್ಮಾಣ ಮಾಡಲಾಗಿದೆ ಅಂತ ಅಲ್ಲಿ ಹಾಕಿದ್ದಾರೆ. ಸೊ ಈ ದೇವಸ್ಥಾನ ಮುಂಚೆ ಹೇಗಿತ್ತು ಈಗ ಹೇಗಿತ್ತು ಅನ್ನೋದು ಕೂಡ ಒಂದು ಅಲ್ಲಿ ಫೋಟೋಸ್ನ ಹಾಕಿದರು. ತುಂಬಾ ಇಂಪ್ರೂವ್ ಅಂದರೆ ಅದು ಮುಂಚೆ ತುಂಬಾ ಚಿಕ್ಕದಾಗಿ ಇತ್ತು, ಇವಾಗ ತುಂಬಾ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ ದೇವಸ್ಥಾನ. ಮುಂದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹೋಮ ಮಾಡಲಿಕ್ಕೆ ಮತ್ತು ಈ ರೀತಿ ಬೃಂದಾವನ ಪ್ರತಿಯೊಂದು ಎಲ್ಲನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮುಂದಂತೂ ಜಾಗ ಹಿಂದೆ ಮುಂದೆ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನೀಟಾಗಿ ಕ್ಲೀನಾಗಿ ತುಂಬಾ ಚೆನ್ನಾಗಿದೆ ನೋಡೋಕ್ಕೆ, ಕುತ್ಕೊಳ್ಳೋಕ್ಕೆ. ಕುತ್ಕೊಂಡ್ರೆ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ, ಆ ಥರ ಇದೆ. ಹಿಂದೆಲ್ಲ ಗದ್ದೆ ತೋಟ ಎಲ್ಲನೂ ಇದೆ, ಮುಂದೆ ಈ ಥರ ದೇವಸ್ಥಾನ ಇದೆ. ಸೊ ಅಲ್ಲಿಂದ ಆಯಿತು, ಅಲ್ಲಿ ನಮಸ್ಕಾರ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಮತ್ತು ಪಕ್ಕದಲ್ಲಿ ಈ ರೀತಿ ನಾಗರ ಕಲ್ಲುಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ ಆ ದೇವಸ್ಥಾನದ ಪಕ್ಕದಲ್ಲೇ.
ಕಿವಿ ಸೋರ್ಬಾರ್ದು, ಆಮೇಲೆ ಪಿಂಪಲ್ಸ್ ಆಗಬಾರ್ದು, ಆಮೇಲೆ ಹಿಂಗೆಲ್ಲ ಬೇಡ್ಕೋಬೇಕಂತೆ.
ಸೊ ಅಲ್ಲಿ ಕೂಡ ಒಂದು ನಮಸ್ಕಾರ ಹಾಕ್ಕೊಳ್ತಾ ಇದ್ದೀವಿ. ಹಿಂದೆಲ್ಲ ಫುಲ್ಲು ಗದ್ದೆಗಳಿದೆ, ಪಕ್ಕದಲ್ಲಿ ನದಿ ಇದೆ, ಆಗಲೇ ತೋರಿಸಿದ್ನಲ್ವಾ.
ಎಲ್ಲ ಇದ್ದೀರಾ? ನಮ್ಮ ದೊಡ್ಡಮ್ಮ ಹೇಳ್ಕೊಡ್ತಿದ್ರು, ಲಕ್ಷ್ಮೀ ದೊಡ್ಡಮ್ಮ.
ಸೊ ಆ ನದಿ ತುಂಬಾ ಚೆನ್ನಾಗಿತ್ತು.
ಹಾಲು ಒಯ್ಬೇಕಲ್ಲ, ಕಿವಿ ಸೋರ್ಬಾರ್ದು, ಪಿಂಪಲ್ಸ್ ಆಗಬಾರ್ದು ಅಂತ ಬೇಡ್ಕೊಳ್ಬೇಕು.
ಎಲ್ಲ ಒಂಥರ ವಾತಾವರಣ ಇಲ್ಲಿ, ಈ ಜಾಗ, ಈ ದೇವಸ್ಥಾನ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಇದು ಲಾಸ್ಟ್ ದೇವಸ್ಥಾನ ನಾವು ಹೋಗಿರೋದ್ರಲ್ಲಿ ಈಗ. ಸೊ ಹಾಗಾಗಿ ಇಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಎಲ್ಲ ಮಾಡಿಕೊಂಡು ಆರಾಮಾಗಿ ಹೊರಡೋಣ ಅಂತ ಎಲ್ಲ ದೇವಸ್ಥಾನಗಳಿಗೆ ನಮಸ್ಕಾರ ಹಾಕ್ಕೊಂಡು ಈಗ ನೋಡ್ತಾ ಇರ್ಬೋದು, ನದಿ ಇಲ್ಲಿಂದನೂ ಕಾಣಿಸುತ್ತೆ. ಎಲ್ ಎರಡು ದೇವಸ್ಥಾನ ಅಕ್ಕಪಕ್ಕದಲ್ಲೇ ಇರೋದು, ಒಂದೇ ಇದರಲ್ಲೇ. ಸೊ ಹಾಗಾಗಿ ಇದು ಸ್ಟೆಪ್ಪಿಂದ ಮೇಲೆ ಬರಬೇಕು, ಅದು ಕೆಳಗಡೆ ಹೋದರೆ ಆ ದೇವಸ್ಥಾನ ಕಾಣಿಸ್ತಾ ಇದೆ ನೋಡಿ. ಸೊ ಇಲ್ಲಿ ನದಿ ಕೂಡ ಹರಿತಾ ಇದೆ. ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮಂತ್ರಾಲಯಕ್ಕೆ ಬಂದ್ವಿ. ಇಲ್ಲಿ ಕೂಡ ರಥೋತ್ಸವ ನಡೀತಾ ಇತ್ತು, ಬೆಳ್ಳಿ ರಥೋತ್ಸವ, ಬಂಗಾರದ ರಥೋತ್ಸವ ಎಲ್ಲನೂ ನಡೀತಾ ಇತ್ತು. ಸೊ ಅದನ್ನು ಕೂಡ ನೋಡಬೇಕು, ನಾವು ಬೇರೆ ಟೈಮ್ ಹೋದಾಗ ಕೂಡ ಇದನ್ನು ನೋಡಿಲ್ಲ, ನೋಡಲೇಬೇಕು ಅಂತ ಅಂದ್ಕೊಂಡು ಮತ್ತೆ ಅಲ್ಲಿಗೆ ಬಂದು ಅದನ್ನು ಕೂಡ ಕಣ್ ತುಂಬಿಕೊಂಡು ರಾಯರಿಗೆ ಮತ್ತೊಮ್ಮೆ ನಮಸ್ಕಾರ ಹಾಕಿ ಸೊ ಇಲ್ಲಿಂದ ನಾವು ಮತ್ತೆ ರೂಮ್ಗೆ ಹೊರಡ್ತೀವಿ. So thank you for watching this video. Love you all. ನೀವು ಕೂಡ ಇದನ್ನು ನೋಡಿ ರಾಯರು ಆಶೀರ್ವಾದ ಪಡೀರಿ. ಸೊ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye bye.